ಮನಮೋಹನ್ ಸಿಂಗ್ ಅವರು ಖಾಲಿ ಚೊಂಬನ್ನ ಕೊಟ್ಟಿದ್ರು ಅಂತ ಏನ್ ಹೇಳಿಕೆ ಇದೆ, ಈ ಹೇಳಿಕೆಗೆ ಟಾಂಗ್ ಅನ್ನ ನೀಡಿರುವಂತದ್ದು ಸಿಎಂ ಸಿದ್ದರಾಮಯ್ಯ. ಸಿಎಂ ಸಿದ್ದರಾಮಯ್ಯ ಟಾಂಗ್ ಅನ್ನ ನೀಡಿದ್ದಾರೆ. ನಾನು ದೇವೇಗೌಡರ ಆಗಿದೆ. ಈ ಭಾಷಣಕ್ಕೆ ಟಾಂಗ್ ನೀಡಿರುವಂತದ್ದು. ಎಸ್, ಇನ್ನು ಏನು ಅಕ್ಷಯ ಪಾತ್ರೆಯನ್ನಾಗಿ ಮಾಡಿದ್ದಾರೆ. ಖಾಲಿ ಚೊಂಬನ್ನ ಅಕ್ಷಯ ಪಾತ್ರೆಯನ್ನಾಗಿ ಮಾಡಿರುವಂತದ್ದು. ನಾನು ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸ್ಲಿಂ ಆಗಿ ಹುಟ್ಟುತ್ತೇನೆ ಅಂತ ಏನ್ ಹೇಳಿದ್ರು. ಇನ್ನು ಕುಟುಂಬ ರಾಜಕಾರಣ ಮಾಡೋದಕ್ಕೆ ಮಾಡೋರಿಗೆ ನಿಮ್ಮ ಮತವನ್ನ ನೀಡ್ತೀರಾ ಅಂತ ಟಾಂಗ್ ಅನ್ನ ನೀಡಿರುವಂತದ್ದು. ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಹೊಡೆದ್ರಂತೆ ಅಂತ ಗಾದೆ ಮಾತನ್ನ ಕೂಡ ಹೇಳಿದ್ದಾರೆ. ಎಸ್, ದೇವೇಗೌಡರ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ಟಾಂಗ್ ಅನ್ನ ನೀಡಿದ್ದಾರೆ. ಏನು ದೇವೇಗೌಡರ ಹೇಳಿಕೆ ಇತ್ತು, ಈ ಹೇಳಿಕೆಗೆ ಸಿದ್ದರಾಮಯ್ಯ ಟಾಂಗ್ ಅನ್ನ ನೀಡಿರುವಂತದ್ದು.
ಚೊಂಬನ್ನ ಮೋದಿ ಅವರು ಅಕ್ಷಯ ಪಾತ್ರೆಯನ್ನಾಗಿ ಮಾಡಿದ್ದಾರೆ. ಏನ್ ಖಾಲಿ ಚೊಂಬನ್ನ ಕೊಟ್ಟಿದ್ರು ಮನಮೋಹನ್ ಸಿಂಗ್ ಅವರು, ಈ ಪಾತ್ರೆಯನ್ನ ಅಕ್ಷಯ ಪಾತ್ರೆಯನ್ನಾಗಿ ಮೋದಿ ಅವರು ಮಾಡಿದ್ದಾರೆ. ಆದ್ರೆ ಈ ದೇಶದಲ್ಲಿ ಯಾವ ಸಮಸ್ಯೆ ಇಲ್ಲದೆ ಅಕ್ಷಯ ಪಾತ್ರೆ ಆಗಿದ್ಯಾ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಯಾಕೆ ಮತ್ತೆ ದೇವೇಗೌಡರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ದೇವೇಗೌಡರ ವಿರುದ್ಧ ಹರಿಹಾಯ್ದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ರಾಮನಗರದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ನೀಡಿರುವಂತದ್ದು ಏನು, ಕಾಂಗ್ರೆಸ್ನವರು ಒಂದು ಅಡ್ವರ್ಟೈಸ್ಮೆಂಟ್ ಅನ್ನ ಕೊಟ್ಟಿರ್ತಾರೆ, ಚೆಂಬು ಅನ್ನೋ ಅಡ್ವರ್ಟೈಸ್ಮೆಂಟ್ ಅನ್ನ. ಈ ಅಡ್ವರ್ಟೈಸ್ಮೆಂಟ್ ನಿಂದಾಗಿಯೇ ಹಲವು ರೀತಿಯಾಗಿ ಹೇಳಿಕೆಗಳು, ಆರೋಪಗಳು, ಪ್ರತ್ಯಾರೋಪಗಳು ಬರ್ತಾನೆ ಇದೆ. ದೇವೇಗೌಡರ ಹೇಳಿಕೆಗೆ ಇಷ್ಟೊಂದು ಕೆಳಮಟ್ಟಕ್ಕೆ ಇಳಿದಿದ್ಯಾ ಅಂತ ಸಿಎಂ ಸಿದ್ದರಾಮಯ್ಯ ಹೇಳ್ತಾ ಇರುವಂತದ್ದು. ಬಿಜೆಪಿ ಕೋಮುವಾದಿ ಪಕ್ಷ ಅಂತ ಇದೆ ದೇವೇಗೌಡರು ಹೇಳಿದ್ರು. ಅಂದ್ರೆ ಏನು, ಇದೇ ದೇವೇಗೌಡರು ಹೇಳಿದ್ರು. ಈಗ ನಾನು ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸ್ಲಿಂ ಆಗಿ ಹುಟ್ಟುತ್ತೀನಿ ಅಂತ ಹೇಳಿದ್ರು. ಇನ್ನು ಕುಟುಂಬ ರಾಜಕಾರಣ ಮಾಡೋರಿಗೆ ನೀವು ಮತ ನೀಡ್ತೀರಾ ಅಂತ ಸಿಎಂ ಸಿದ್ದರಾಮಯ್ಯ ಮತದಾರರಿಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಇದ್ದುದ್ದಂಗೆ ಹೇಳಿದ್ರೆ ಎದ್ ಬಂದು ಎದೆಗೆ ಒದ್ರಂತೆ ಅನ್ನೋ ಗಾದೆ ಮಾತಿನೊಂದಿಗೆ ಟಾಂಗ್ ಅನ್ನ ನೀಡಿರುವಂತದ್ದು. ಸಿದ್ದರಾಮಯ್ಯ ಗರ್ಭಭಂಗ ಮಾಡ್ತೀನಿ ಅಂದಿದ್ದಾರೆ. ದೇವೇಗೌಡರ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ಟಾಂಗ್ ನೀಡಿರುವಂತದ್ದು. ಖಾಲಿ ಚೊಂಬನ್ನ ಮನಮೋಹನ್ ಸಿಂಗ್ ಅವರು ಕೊಟ್ಟಿದ್ದಾರೆ. ಇದನ್ನ ನರೇಂದ್ರ ಮೋದಿ ಅವರು ಖಾಲಿ ಚೊಂಬೇನಿತ್ತು, ಈ ಖಾಲಿ ಚೊಂಬನ್ನ ಅಕ್ಷಯ ಪಾತ್ರೆಯನ್ನಾಗಿ ಮಾಡಿದ್ದಾರೆ. ಆದ್ರೆ ದೇಶದಲ್ಲಿ ಯಾವ ಸಮಸ್ಯೆ ಇಲ್ಲದೆ ಅಕ್ಷಯ ಪಾತ್ರೆ ಆಯ್ತಾ ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಸಿದ್ದರಾಮಯ್ಯ ಕೇಳ್ತಾ ಇರುವಂತದ್ದು. ಯಾಕೆ ಮತ್ತೆ ದೇವೇಗೌಡರು ಸುಳ್ಳು ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ ಅಂತ ರಾಮನಗರದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ನೀಡಿದ್ದಾರೆ. ಮೋದಿ ಮತ್ತೆ ದೇವೇಗೌಡರು ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಹೇಳೋ ಪೈಪೋಟಿಗೆ ಬಿದ್ದಿದ್ದಾರೆ ಅಂತ ದೇವೇಗೌಡರು ಯಾಕೆ ಇಷ್ಟೊಂದು ಕೆಳಮಟ್ಟಕ್ಕೆ ಇಳಿದಿದ್ದಾರೆ ಅರ್ಥ ಆಗ್ತಾ ಇಲ್ಲ. ಇನ್ನು ಬಿಜೆಪಿಯನ್ನ ಕೊಂಬುವ.
ಎಸ್, ಇನ್ನು ಏನು ದೇವೇಗೌಡರ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ಟಾಂಗ್ ನೀಡಿರುವಂತದ್ದು. ನಾನು ದೇವೇಗೌಡರ ಭಾಷಣವನ್ನ ಕೇಳಿದ್ದೇನೆ. ಮನಮೋಹನ್ ಸಿಂಗ್ ಅವರು ಖಾಲಿ ಚೊಂಬನ್ನ ಏನ್ ಕೊಟ್ಟಿದ್ರು, ಈ ಖಾಲಿ ಚೊಂಬನ್ನ ನರೇಂದ್ರ ಮೋದಿ ಅವರು ಅಕ್ಷಯ ಪಾತ್ರೆಯನ್ನಾಗಿ ಮಾಡಿದ್ದಾರೆ. ಆದ್ರೆ ಈ ಸಮಸ್ಯೆ ಏನು ದೇಶದಲ್ಲಿ ಯಾವುದೇ ರೀತಿಯಾದಂತ ಸಮಸ್ಯೆ ಇಲ್ಲದೆ ಅಕ್ಷಯ ಪಾತ್ರೆಯನ್ನಾಗಿ ಮಾಡಿದ್ರ ಅನ್ನೋ ಪ್ರಶ್ನೆಯನ್ನ ಸಿದ್ದರಾಮಯ್ಯ ಮುಂದಿಟ್ಟಿದ್ದಾರೆ. ಯಾಕೆ ಮತ್ತೆ ದೇವೇಗೌಡರು ಸುಳ್ಳನ್ನ ಹೇಳ್ತಿದ್ದಾರೆ ಅಂತ ರಾಮನಗರದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ನೀಡಿರುವಂತದ್ದು. ಏನು ಈ ಚೊಂಬು ಫೈಟ್ ಅಂತಾನೆ ಹೇಳ್ಬೋದು ಇದನ್ನ. ಯಾಕಂದ್ರೆ ಕಾಂಗ್ರೆಸ್ನವರು ಮೊದಲು ಎಲ್ಲಾ ಪೇಪರ್ಗಳಲ್ಲಿ ಕೂಡ ಆಡ್ ಅನ್ನ ಕೊಟ್ಟಿದ್ರು, ಏನು ಚೊಂಬು ಬಿಜೆಪಿ ಬಂದ ಮೇಲೆ ಜನರ ಕೈಗೆ ಚೊಂಬು ಸಿಕ್ಕಿದೆ, ಚೊಂಬು ಅನ್ನೋ ರೀತಿಯಾಗಿ ಅದನ್ನ ಪ್ರಿಟೆಂಟ್ ಮಾಡೋ ರೀತಿಯಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನ ಕೊಟ್ಟಿದ್ರು. ಹಾಗಾಗಿ ಇದರಿಂದಾಗಿ ಕೆರಳಿದಂತಹ ಬಿಜೆಪಿ ಅವರು ಆ ಚೊಂಬನ್ನ ಏನು ತುಂಬಿಸಿ ಕೊಟ್ಟಿದ್ದಂತಹ ಚೊಂಬನ್ನ ಮೋದಿ ಅವರು ತುಂಬಿಸ್ತಾ ಇರುವಂತಹ ಚೊಂಬನ್ನ ಕಾಂಗ್ರೆಸ್ನವರು ಬರಿದು ಮಾಡ್ತಾ ಹೋಗ್ತಾ ಇದ್ದಾರೆ ಅನ್ನೋ ರೀತಿಯಾಗಿ ಟಾಂಗ್ ಅನ್ನ ನೀಡಿದ್ರು. ಆಗ ಅದಕ್ಕೆ ಈಗ ಮತ್ತೊಂದು ದೇವೇಗೌಡರು ಕೂಡ ಹೇಳಿಕೆಯನ್ನ ನೀಡಿರುವಂತದ್ದು, ಏನು ಮನಮೋಹನ್ ಸಿಂಗ್ ಖಾಲಿ ಚೊಂಬನ್ನ ಕೊಟ್ಟಿದ್ರು, ಈ ಚೊಂಬನ್ನ ಅಕ್ಷಯ ಪಾತ್ರೆಯನ್ನಾಗಿ ಮೋದಿ ಅವರು ಮಾಡಿದ್ದಾರೆ ಅಂತ ಹೇಳಿದ್ರು. ಇದೇ ಹೇಳಿಕೆಗೆ ಈಗ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ರಾಮನಗರದಲ್ಲಿ ಸಿಎಂ ಸಿದ್ದರಾಮಯ್ಯ ಟಾಂಗ್ ಅನ್ನ ನೀಡಿರುವಂತದ್ದು. ಏನ್ ಈ ಅಕ್ಷಯ ಪಾತ್ರೆ ಏನಾಯ್ತು? ಇದು ಯಾವುದೇ ರೀತಿಯಾದಂತ ಸಮಸ್ಯೆ ಇಲ್ಲದೆ ಈ ಪಾತ್ರೆ ಆಗೋಯ್ತಾ, ಅಕ್ಷಯ ಪಾತ್ರೆ ಆಗೋಯ್ತಾ? ಯಾಕೆ ದೇವೇಗೌಡರು ಇಷ್ಟೊಂದು ಸುಳ್ಳು ಹೇಳ್ತಾವ್ರೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ರಾಮನಗರದಲ್ಲಿ ಈ ರೀತಿಯಾಗಿ ಹೇಳಿಕೆಯನ್ನ ನೀಡಿರುವಂತದ್ದು. ಮನಮೋಹನ್ ಸಿಂಗ್ ಅವರು ಖಾಲಿ ಚೊಂಬನ್ನ ಕೊಟ್ಟಿದ್ರು, ಅದನ್ನ ನರೇಂದ್ರ ಮೋದಿ ಅವರು ಏನ್ ಖಾಲಿ ಚೊಂಬನ್ನ ಕೊಟ್ಟಿದ್ರು, ಈ ಖಾಲಿ ಚೊಂಬನ್ನ ಅಕ್ಷಯ ಪಾತ್ರೆಯನ್ನಾಗಿ ಮಾಡಿದ್ರು. ಆದ್ರೆ ಈ ದೇಶದಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಅಕ್ಷಯ ಪಾತ್ರೆ ಆಗೋಯ್ತಾ, ಯಾಕೆ ದೇವೇಗೌಡರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ದೇವೇಗೌಡರ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಗುಡುಗಿರುವಂತದ್ದು. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆ ರಂಗೇರುತ್ತಿದ್ದು, ಮಾಗಡಿ ವಿಧಾನಸಭೆಯ ಕೋಟಗಲ್ ಡಿಸಿಎಂ ಡಿಕೆ ಶಿವಕುಮಾರ್ ಮತಪೇಟೆಗೆ ಮುಂದಾಗಿದ್ದಾರೆ. ಇದೇ ವೇಳೆಯಲ್ಲಿ ಡಿಕೆ ಸುರೇಶ್ ಅವರ ರಾಜಕೀಯ ಬೆಳವಣಿಗೆ ಕುರಿತು ಡಿಕೆಶಿ ಮಾತನಾಡಿದ್ದು, ಡಿಕೆ ಸುರೇಶ್ ಯಾವತ್ತೂ ನಾನು ಎಲೆಕ್ಷನ್ ನಿಲ್ತೇನೆ ಅಂತ ಹೇಳಿರ್ಲಿಲ್ಲ, ಆದ್ರೆ ಡಿಕೆ ಸುರೇಶ್ ಅವರಿಗೆ ಪಕ್ಷ ಅವರೇ ಟಿಕೆಟ್ ಕೊಟ್ಟಿತ್ತು. ಆಗ ಕುಮಾರಸ್ವಾಮಿ ತಮ್ಮ ಧರ್ಮಪತ್ನಿಯವರನ್ನ ಎಲೆಕ್ಷನ್ಗೆ ನಿಲ್ಸಿದ್ರು. ಅವತ್ತಿನ ಕಾಲದಲ್ಲಿಯೂ ಕೂಡ 1,31,000 ಅಂತರದಲ್ಲಿ ಗೆಲುವನ್ನ ಸಾಧಿಸಿದ್ರು. ಆಗ ನಾನು ಡಿಸಿಎಂ ಆಗಿರ್ಲಿಲ್ಲ, ಅಧಿಕಾರವೂ ಇರ್ಲಿಲ್ಲ, ಸಚಿವನೂ ಆಗಿರ್ಲಿಲ್ಲ ಅಂತ ಹೇಳಿದ್ದಾರೆ.
ಚೊಂಬು ಓಟೆಲ್ಲ ಕೊಡ್ಬೇಕಾಗಿರೋದು ಅವ್ರಿಗೆ.
ಇದು ಮರಿಬೇಡಿ ಕಣ್ರವ, ನನ್ನ ಹೆಂಗೋ ಗೆಲ್ಸಿದ್ದೀರ ನಿಮ್ ಪಾದ, ನಾನೆಲ್ಲ ಗೆಲ್ಸಿದ್ದೀರ ಕಣ್ರವ, ನಿಮ್ ಸೇವೆ ಮಾಡಕ್ಕೆ ಇದ್ದೀವಿ ನಾವು. ನಾವು ಕಳ್ಳೆತ್ಗಳಲ್ಲ, ನಾವು ಗೆಯ್ಯ ಎತ್ಕೊಳ್ಳೋ. ನನ್ ಜೊತೆಗೆ DK Suresh ಅಣ್ಣನ್ ಗೆಲ್ಸಿದ್ರೆ, ಕೆಲಸ ಮಾಡಿದ್ರೆ ಇನ್ನು 5 ವರ್ಷ ಓಟ್ ಕೇಳಕ್ ಬರ್ತೀವಿ ನಿಮ್ಮ ಹತ್ರಕ್ಕೆ, ಇಲ್ದೆ ಅವ್ರು ಓಟ್ ಕೇಳಕ್ ಬರಲ್ಲ. ಎಲ್ರು ನಿಮ್ ಪಕ್ಕದಲ್ಲಿರೋರ್ಗೆ, ನಿಮ್ ನೆಂಟರಿಗೆ, ನಿಮ್ ಆಗದೆ ಇರೋರ್ ಗೃಹಲಕ್ಷ್ಮಿ ಬರೀ ಕಾಂಗ್ರೆಸ್ ಅವ್ರು ಓಟ್ ಹಾಕ್ಬೇಕು ಕೊಟ್ಟಿದ್ರು. ಎಲ್ರು ಗೃಹಲಕ್ಷ್ಮಿ ನಮ್ ತಾಯಂದಿರು, ನಮ್ ಓಟ್ ಹಾಕ್ತಾ ಇದ್ರು ನಮ್ ತಾಯಂದಿರು, ನಮ್.
ರಾಮನಗರ, ಇಲ್ಲಿ ರಾಮನಗರದ ಬಂದಿದ್ದೀನಿ. ನನಗೆ ಈ ಬಾರಿ ಕನಿಷ್ಠ 3 ಲಕ್ಷ ಅಂತರದಿಂದ DK Suresh ಗೆದ್ದೇ ಗೆಲ್ತಾರೆ ಅನ್ನೋ ಆತ್ಮವಿಶ್ವಾಸ ನನಗಿದೆ. ಯಾಕೆಂದ್ರೆ ನಾವು ಕೆಲಸ ಮಾಡಿದ್ದೀವಿ, ನಮ್ಮ ಸರ್ಕಾರ ಕೆಲಸ ಮಾಡಿದ್ದಾರೆ. ಜನಕ್ಕೆ ಈ ಜನ, ಈಗ ನಾನು ಕುಮಾರ್ ಕೇಳಿದೆ, ನಾನು ತಾಯಂದಿರು ಕೇಳಿದೆ, ಏನಾದ್ರು ದೇವೇಗೌಡರಲ್ಲಿ ಕುಮಾರಸ್ವಾಮಿ ಅವರು ನಿಮ್ಗೇನಾದ್ರು ಸಹಾಯ ಮಾಡಿದಾರ? ಅವರೆಲ್ಲ ಯಾರು ಇಲ್ಲ ಅಂತ ಹೇಳಿದ್ರು. ಅವ್ರಿಗೆ ವಿಶ್ವಾಸ ಇದ್ದಿದ್ರೆ ಅವರೇ ಬಂದು ನಿಂತ್ಕೋತಾ ಇದ್ರು. ಕುಮಾರಸ್ವಾಮಿನೇ ತಂದು ಬಂದು ಹೆಂಗೆ ಅವ್ರಿಗೆ, ಯಾಕಂದ್ರೆ ಅವ್ರೇನಾದ್ರು ಕೆಲಸ ಮಾಡಿದ್ರೆ ಅವ್ರು ಬಂದು ನಿಂತ್ಕೋತಿದ್ರು. ಅವ್ರಿಗೆ ವಿಶ್ವಾಸ ಇಲ್ಲ, ಇಲ್ಲಿ ಜನ ಓಟ್ ಹಾಕೋದಿಲ್ಲ ಅಂತ ಹೊಸ್ದಾಗೆ ಎಲ್ಲರೂ ಒಂದು ಮರಳು ಮಾಡೋಣ ಅಂತ ಒಂದು ಸುಳ್ಳು ಹೇಳೋಣ ಅಂತ ಹೋಗ್ತಾ ಇದ್ದಾರೆ. ಬಂದು ನಿಂತ್ಕೋಬೋದಾಯ್ತು, ಅವ್ರ ಪಾರ್ಟಿ ನಿಂತ್ಕೋಬೋದಾಯ್ತು. ಎಲ್ಲಿದೆ ಇನ್ ಪಾರ್ಟಿ? ಯಾಕಿರ್ಬೇಕು ನಾವು ಪಾರ್ಟಿ? ಅದಕ್ಕೆ ಈಗ ನೋಡಿ, ನೂರಾರು ಜನ ಜನತಾದಳದ ಕಾರ್ಯಕರ್ತರು ಬಿಟ್ಬಿಟ್ಟು ಸೇರ್ಕೋತಾ ಇದ್ದಾರೆ. ಇವತ್ತು ನಾನು ನಮ್ಮ ಚನ್ನಪಟ್ಟಣದ, ಮಾಗಡಿಯ, ರಾಮನಗರದ, ಕನಕಪುರದ, ಇದು ನಮ್ಮ ಕುಣಗಲ್ಲು ಮತ್ತು ಬೆಂಗಳೂರು, ಆನೇಕಲ್ ಎಲ್ಲರಿಗೂ ಕೇಳ್ತಾ ಇದ್ದೀನಿ. ಇವತ್ತು ದಳದ ಕಾರ್ಯಕರ್ತರಿಗೆ ನನ್ನ ಮನೆ ಓಪನ್ ಆಗಿದೆ. ನೀವು ಎಲ್ಲ ಏನೇ ಇದ್ರು ನಾವೆಲ್ಲ ಮರೆತು ನಿಮ್ಮ ಹತ್ರ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಾವು ನಿಮ್ಗೆ ಚೂರಿ ಹಾಕೋದ್ರ ಜೊತೆ ಸೇರ್ಕೊಳ್ಳೋದಿಲ್ಲ, ನೀವು ತಲೆ ಕೆಡಿಸ್ಕೋಬೇಕು, ನೀವು ಬನ್ನಿ. ಒಳ್ಳೆ ಕಾರ್ಯಕರ್ತರಿದ್ದಾರೆ ದಳದಲ್ಲಿ, ಏನೋ ಪಾಪ ಪ್ರಾಣ ಕೊಟ್ಟಂತ ಕಾರ್ಯಕರ್ತರಿದ್ದಾರೆ. ನಾನು ಅವ್ರ ಕಾರ್ಯಕರ್ತರ ಬಗ್ಗೆ ನನಗೆ ಅನುಮಾನ ಇಲ್ಲ. ಅವ್ರು ಬರೀ ಸ್ವಾರ್ಥಕ್ಕೋಸ್ಕರ ರಾಜಕಾರಣ ಆಗಿದೆ, ಸ್ವಾರ್ಥಕ್ಕೆ, ಬರೀ ಸ್ವಾರ್ಥಕ್ಕೆ ರಾಜಕಾರಣ ಆಗಿದೆ. ರಾಮನಗರ, ಇಲ್ಲಿ ರಾಮನಗರದ ಬಂದಿದ್ದೀನಿ. ನನಗೆ ಈ ಬಾರಿ ಕನಿಷ್ಠ 3 ಲಕ್ಷ ಅಂತರದಿಂದ DK Suresh ಗೆದ್ದೇ ಗೆಲ್ತಾರೆ ಅನ್ನೋ ಆತ್ಮವಿಶ್ವಾಸ ನನಗಿದೆ. ಯಾಕೆಂದ್ರೆ
ಈಗ ಬ್ರೇಕ್ ನಂತರ ಲೋಕಲ್ ಫೋಕಸ್ ಮತ್ತೆ ಮುಂದುವರಿಯುತ್ತೆ.
There is an indefinable, mysterious power that pervades everything.
ಯುನೈಟೆಡ್ ಶಾಲೆಗೆ ನೋಟಿಸ್ ಕೊಟ್ಟ ಶಿಕ್ಷಣ ಇಲಾಖೆ. ಶಾಲೆ ಮುಚ್ಚುವ ನಿರ್ಧಾರಕ್ಕೆ ಮುಂದಾದ ಖಡಕ್ ಅಧಿಕಾರಿ. ಕಾರಣ ಕೇಳಿ ನೋಟಿಸ್ ನೀಡಿದ ಡಿಡಿಪಿಐ HK Pandu. Hassan ಮೂಲದ ಟ್ರಸ್ಟ್ನಿಂದ ಮೈಸೂರಿನಲ್ಲಿ ನಡೆಸಿದ್ರು ಶಾಲೆ. ಮಕ್ಕಳ ಭವಿಷ್ಯದ ಜೊತೆ ಆಟ ಆಡ್ತಾ ಇರೋರ್ಗೆ EDENS NEWS ಚಾಟಿ. ಮೈಸೂರಿನಲ್ಲಿ ಇಂತಹದ್ದೇ ಶಾಲೆ ಸಾಕಷ್ಟಿದೆ, ಯಾರನ್ನೂ ಬಿಡೋದಿಲ್ಲ. ಅನಧಿಕೃತ ಶಾಲೆ ಮುಚ್ಚುವುದೇ ನಮ್ಮ ಮೊದಲ ಗುರಿ. ಇದೊಂದು ಸಣ್ಣ ಟ್ರೇಲರ್, ಅಭಿ ಪಿಕ್ಚರ್ ಬಾಕಿ. ಯುನೈಟೆಡ್ ಶಾಲೆ.
ಬ್ರೇಕಿಂಗ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಲೋಕಸಭಾ ಚುನಾವಣೆಯ ಮತಯಾಚನೆ ವೇಳೆ ಸಿಎಂ ಸಿದ್ದರಾಮಯ್ಯ ಮೋದಿ ವಿರುದ್ಧ ಬಹಳ ಗುಡುಗಿದ್ದಾರೆ. ಈ ಕುರಿತಾಗಿ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಲೋಕಸಭಾ ಅಭ್ಯರ್ಥಿ ಡಿಕೆ ಸುರೇಶ್ ಪರ ಭರ್ಜರಿ ಮತಯಾಚನೆಯನ್ನ ಮಾಡಿದ್ದಾರೆ. ಏನು ಮತಯಾಚನೆ ವೇಳೆಯಲ್ಲಿ ಮಾಗಡಿಯಲ್ಲಿ ಮತಯಾಚನೆ ವೇಳೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಷಣವನ್ನ ಮಾಡಿರುವಂತದ್ದು. ಲೋಕಸಭಾ ಅಭ್ಯರ್ಥಿ ಡಿಕೆ ಸುರೇಶ್ ಪರ ಭರ್ಜರಿ ಮತಯಾಚನೆಯನ್ನ ಮಾಡಿದ್ದಾರೆ. ಮತಯಾಚನೆ ವೇಳೆಯಲ್ಲಿ ಭಾಷಣವನ್ನ ಕೂಡ ಮಾಡಿದ್ದಾರೆ. ಮಾಗಡಿಯಲ್ಲಿ ಮತಯಾಚನೆ ವೇಳೆ ಸಿಎಂ ಸಿದ್ದರಾಮಯ್ಯ ಭಾಷಣವನ್ನ ಮಾಡಿದ್ದಾರೆ. ಇನ್ನು ಭಾಷಣದಲ್ಲಿ ಏನು ಮೋದಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಕಿಡಿಕಾರಿರುವಂತದ್ದು. ನರೇಂದ್ರ ಮೋದಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ. ಮತಯಾಚನೆ ವೇಳೆಯಲ್ಲಿ ಭಾಷಣದಲ್ಲಿ ಮೋದಿ ವಿರುದ್ಧ ಕಿಡಿಕಾರಿರುವಂತದ್ದು. ಈ ಚುನಾವಣೆ ಬಹಳಷ್ಟು ಮಹತ್ವದ ಚುನಾವಣೆಯಾಗಿದೆ. ಈ ಚುನಾವಣೆ ಏನು ಬಹಳ ಮಹತ್ವದ ಚುನಾವಣೆಯಾಗಿದೆ. ನಿಮ್ಮ ತೀರ್ಮಾನ ಈ ದೇಶದ ಭವಿಷ್ಯವನ್ನ ರೂಪಿಸುತ್ತೆ ಅಂತ ಭಾಷಣದ ಮೇಲೆ ಸಿಎಂ ಸಿದ್ದರಾಮಯ್ಯ ಹೇಳಿರುವಂತದ್ದು. ನರೇಂದ್ರ ಮೋದಿ ಅವರು 10 ವರ್ಷ ಪ್ರಧಾನಿಯಾಗಿದ್ದಾರೆ. ಅವರು ದೇಶಕ್ಕೆ ಕಪ್ಪು ಹಣವನ್ನ ತರ್ತೀವಿ ಅಂತ ಹೇಳಿದ್ರು, ತಂದಿಲ್ಲ. ಬಡವರ ಮತ್ತೆ ಮಧ್ಯಮ ವರ್ಗದ ಜನರಿಗೆ ಅವರು ಏನು ಮಾಡಿಲ್ಲ ಅಂತ ಭಾಷಣದ ಮೇಲೆ ಮೋದಿ ವಿರುದ್ಧ ಗುಡುಗಿರುವಂತದ್ದು. ಹಲವು ಭರವಸೆಗಳನ್ನ ಸಹ ಕೊಟ್ಟಿದ್ರು, ಆದ್ರೆ ಯಾವುದೇ ಭರವಸೆಯನ್ನ ಈಡೇರಿಸಿಲ್ಲ. ಆ ಭರವಸೆಗಳು ಇಲ್ಲಿಯ ತನಕ ಏನಾಯ್ತು ಅಂತ ಹೇಳಲೇ ಇಲ್ಲ ಅಂತ ಇದ್ದಾರೆ. ಏನು ಡಿ.ಕೆ. ಸುರೇಶ್ ಪರ ಮತಯಾಚನೆ ವೇಳೆಯಲ್ಲಿ ಮೋದಿ ವಿರುದ್ಧ ಗುಡುಗಿರುವಂತದ್ದು. ಕಪ್ಪು ಹಣದಿಂದ 15 ಲಕ್ಷ ಜಮಾ ಮಾಡ್ಲಾಗತ್ತೆ ಅಂತ ಹೇಳಿದ್ರು. ಪುಣ್ಯಾತ್ಮ ಏನು ತಂದು ಕೊಡಬೇಕಾಗಿಲ್ಲ, 15 ಪೈಸಾ ಕೂಡ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತದ್ದು. ಚುನಾವಣೆ ವೇಳೆಯಲ್ಲಿ ಚುನಾವಣೆ ಅತಿ ಸಮೀಪಿಸ್ತಾ ಇದ್ದಂತೆ ಮತಯಾಚನೆ ಅಂತ ಎಲ್ಲ ಮುಖಂಡರು ಕೂಡ ಈಗ ಇಳಿದಿದ್ದಾರೆ. ಏನವರ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸುವ ಭರದಲ್ಲಿದ್ದಾರೆ. ಹಾಗಾಗಿ ಈಗ ಪಕ್ಷಗಳು ಪ್ರತಿಪಕ್ಷಗಳು ಪರವಿರೋಧ ಚರ್ಚೆಗಳು ನಡೀತಾ ಇದೆ. ಪ್ರಧಾನಿ ಮೋದಿ ವಿರುದ್ಧ ಈಗ ಸಿಎಂ ಸಿದ್ದರಾಮಯ್ಯ ಕಿಡಿಕಾರಿರುವಂತದ್ದು. ಈ ಚುನಾವಣೆ ಏನಿದೆ ಇದು ಬಹಳ ಮಹತ್ವದ ಚುನಾವಣೆ ಆಗಿದೆ. ನಿಮ್ಮ ಜನರ ತೀರ್ಮಾನ ಈ ಮುಂದಿನ ದೇಶದ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ, ರೂಪಿಸುತ್ತೆ ಅಂತ ಹೇಳಿದ್ದಾರೆ. ಭಾಷಣದ ವೇಳೆಯಲ್ಲಿ, ಮಾಗಡಿಯಲ್ಲಿ ಭಾಷಣದ ವೇಳೆಯಲ್ಲಿ ಪ್ರಧಾನಿ ಮೋದಿ ವಿರುದ್ಧ ಗುಡುಗಿರುವಂತದ್ದು. ಮೋದಿಯವರು ಏನು 10 ವರ್ಷ ಪ್ರಧಾನಿಯಾಗಿದ್ದಾರೆ. ಅವರು ಹಲವಾರು ಭರವಸೆಗಳನ್ನ ಕೂಡ ನೀಡಿದ್ದಾರೆ. ಬಡವರು ಮತ್ತೆ ಮಧ್ಯಮ ವರ್ಗದ ಜನರಿಗೆ ಅವರು ಏನು ಮಾಡಿಲ್ಲ ಅಂತ ಭಾಷಣದ ವೇಳೆ ಗುಡುಗಿದ್ದಾರೆ. ಹಲವು ಭರವಸೆಗಳನ್ನ ಕೊಟ್ಟಿದ್ರು.
ಅನ್ನದಾತನಿಗೆ.
ಆ ಭರವಸೆಗಳು ಏನಾದವು ಅಂತೇಳಿ ಇವತ್ತವರೆಗೆ ನರೇಂದ್ರ ಮೋದಿಯವರು ಹೇಳಿಲ್ಲ. ಈ ದೇಶದಲ್ಲಿ ಕಪ್ಪಣ ಇದೆ. ಕಾಂಗ್ರೆಸ್ಸಿನ ನಾಯಕರುಗಳು ಬೇರೆಯವರೆಲ್ಲ ಅಲ್ಲಿ ಕಪ್ಪಣ ಇಟ್ಟುಬಿಟ್ಟಿದ್ದಾರೆ. ಆ ಕಪ್ಪಣ ತಗೊಬಂದು ಎಲ್ಲ ಅಕೌಂಟ್ಗಳಿಗೆ 15 ಲಕ್ಷ 15 ಲಕ್ಷ 15 ಲಕ್ಷ ಜಮಾ ಮಾಡ್ತೀನಿ ಅಂತ ಹೇಳಿದ್ರು. ಹೌದಲ್ಲ? ನಿಮ್ಗೇನಾದ್ರು 15 ಲಕ್ಷ ಬಂದಿದೆಯಾ? 10 ವರ್ಷ ಆಯ್ತಲ್ಲ, 15 ಲಕ್ಷ ಬಂತ? ನಿಮ್ಗೇನಾರ ಬಂದಿದೆಯಾ? ಮತ್ತೆ ಯಾಕೆ ಸುಳ್ಳು ಹೇಳಿದ್ರಿ ನರೇಂದ್ರ ಮೋದಿ ಅವರೇ? ನಿಮಗೆ ಅದು ಏನು 100 ದಿನಗಳಲ್ಲಿ ತಂದು ಕೊಡ್ತೀನಿ ಅಂತ ಹೇಳಿದ್ದು. 100 ದಿನಗಳು, 10 ವರ್ಷ ಆಯ್ತು. ಪುಣ್ಯಾತ್ಮ ತಂದು ಕೊಡ್ಬೇಕಲ್ಲ. ಏನು ಪಾಪ ಎಲ್ಲ 15 ಲಕ್ಷ ಬರ್ತದೆ ಅಂತೇಳಿ ಅಕೌಂಟ್ ಮಾಡಿಸಿದ್ದೇ ಮಾಡಿಸಿದ್ದು. ಜನಧನ್ ಜನಧನ್ ಅಕೌಂಟ್ ಮಾಡಿಸಿದ್ರು. ಯಾರಿಗೂ ಇವತ್ತವರೆಗೆ 15 ಲಕ್ಷ ಅಲ್ಲ, 15 ಪೈಸೆನೂ ಬರಲಿಲ್ಲ. ಇದು ಮೊದಲನೇ ಸುಳ್ಳು. ಎರಡನೇ ಸುಳ್ಳು ಹೇಳಿದ್ದೇನು ಅಂತಂದ್ರೆ, ಈ ದೇಶದಲ್ಲಿ ನಿರುದ್ಯೋಗ ಇದೆ, ನಿರುದ್ಯೋಗಕ್ಕೆ ಹೆಚ್ಚು ಒತ್ತು ಕೊಡ್ತೀವಿ ನಾವು, ಅದರ ನಿವಾರಣೆಗೆ ಹೆಚ್ಚು ಒತ್ತು ಕೊಡ್ತೀನಿ. ಅದಕ್ಕೋಸ್ಕರ ಪ್ರತಿ ವರ್ಷ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೇನೆ, ನಿರುದ್ಯೋಗದ ಸಮಸ್ಯೆಯನ್ನು ಬಗೆಹರಿಸ್ತೇನೆ. ಬಹುಶಃ ಈ ಹೆಬ್ಬಗೋಡಿನಲ್ಲಿ ಬಹಳ ದಿನ ಕಾರ್ಮಿಕರಿದ್ದಾರೆ, ನಿರುದ್ಯೋಗಿಗಳು ಕೂಡ ಇದ್ದಾರೆ. 2 ಕೋಟಿ ವರ್ಷಕ್ಕೆ.
ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.
ಯುನೈಟೆಡ್ ಶಾಲೆಗೆ ನೋಟಿಸ್ ಕೊಟ್ಟ ಶಿಕ್ಷಣ ಇಲಾಖೆ. ಶಾಲೆ ಮುಚ್ಚುವ ನಿರ್ಧಾರಕ್ಕೆ ಮುಂದಾದ ಖಡಕ್ ಅಧಿಕಾರಿ. ಕಾರಣ ಕೇಳಿ ನೋಟಿಸ್ ನೀಡಿದ ಡಿಡಿಪಿಐ HK Pandu. Hassan ಮೂಲದ ಟ್ರಸ್ಟ್ನಿಂದ ಮೈಸೂರಿನಲ್ಲಿ ನಡೆಸಿದ್ರು ಶಾಲೆ. ಮಕ್ಕಳ ಭವಿಷ್ಯದ ಜೊತೆ ಆಟ ಆಡ್ತಾ ಇರೋರ್ಗೆ EDENS NEWS ಚಾಟಿ. ಮೈಸೂರಿನಲ್ಲಿ ಇಂತಹದ್ದೇ ಶಾಲೆ ಸಾಕಷ್ಟಿದೆ, ಯಾರನ್ನೂ ಬಿಡೋದಿಲ್ಲ. ಅನಧಿಕೃತ ಶಾಲೆ ಮುಚ್ಚುವುದೇ ನಮ್ಮ ಮೊದಲ ಗುರಿ.
ಕಥೆ ಇತ್ತು. ಆ ಕಥೆಯನ್ನು ನಿಮಗೂ ಹೇಳಿದ್ರು, ನೀವು ಅದನ್ನ ಒಪ್ಕೊಂಡಿದ್ರಿ. ಒಪ್ಪಿದ ನಂತರ ಅದನ್ನು ವಿಸ್ತಾರ ಮಾಡೋದಕ್ಕಾಗಿ ಒಂದು ರೆಸಾರ್ಟ್ಗೆ ಹೋಗಿದ್ದಾಗ ಆ ರೆಸಾರ್ಟಿನ ಖರ್ಚು ವೆಚ್ಚವನ್ನು ಉಮಾಪತಿ ನೋಡ್ಕೊಂಡಿದ್ರು ಅಂತ ಹೇಳಿದರೆ. That's one part of the story. ಹಾಗೆ ಹೇಳಿದ ತಕ್ಷಣ ನಿಮಗೆ ಸಿಟ್ಟು ಬರೋದು ಸಹಜ. ಆದರೆ ಸಿಟ್ಟಿನಲ್ಲಿ ನನ್ನ ಐಡಲ್, ನಾನು ಯಾರನ್ನ ಆದರ್ಶ ಅನ್ಕೊಂಡಿದ್ದೀನೋ ಅಥವಾ ನನ್ನ ಯಾರ ಬಗ್ಗೆ ತುಂಬ ಅಭಿಮಾನ ಇಟ್ಕೊಂಡಿದ್ದೀನೋ ಆ ಅಭಿಮಾನ ಇಟ್ಟುಕೊಂಡಿರುವಂತಹ ವ್ಯಕ್ತಿ ಸಿಟ್ಟಿನಲ್ಲಿ ಹೇಗೆ ನಡ್ಕೊಳ್ತಾರೆ ಅನ್ನೋದು ಕೂಡ ಅಭಿಮಾನಿಗಳಿಗೆ.